ಕನ್ನಡ ಸೇನೆ ಕರ್ನಾಟಕ ವತಿಯಿಂದ ಪ್ರಸ್ತುತ ರಾಜಕೀಯದಲ್ಲಿ ಯುವಕರ ಪಾತ್ರ ಎಂಬ ವಿಚಾರ ಸಂಕಿರಣವನ್ನು ಜುಲೈ ಎರಡು ರಂದು ಮಂಡ್ಯದ ಗಾಂಧಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾಧ್ಯಕ್ಷ ಎಚ್ಸಿ ಮಂಜುನಾಥ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕನ್ನಡ ಸೇನೆ ಕರ್ನಾಟಕ ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ನಾಡು ನುಡಿ ಜಲ ಹಾಗೂ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ, ಸಮಗ್ರ ರೈತರ ಅಭಿವೃದ್ಧಿಗೆ ಹೋರಾಟವನ್ನು ಮಾಡಿಕೊಂಡು ಬಂದಿದೆ. ಇತ್ತೀಚಿನ ರಾಜಕೀಯಗಳಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯವಾಗಿ ಬರುತ್ತಿದ್ದರೂ ಮುಖಪುಟಕ್ಕೆ ಬರುತ್ತಿಲ್ಲ. ಅವರ ಆಲೋಚನೆಗಳನ್ನ ಬದಲಾದ ಸಮಯಗಳಲ್ಲಿ ಯಾಗೆ ನಡೆದುಕೊಳ್ಳಬೇಕೆಂಬ ವಿಚಾರ ಕುರಿತಂತೆ ಕನ್ನಡ ಸೇನೆ ಹೊಸ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಸಮಾರಂಭವನ್ನು ಮಾಜಿ ಸಚಿವರಾದ ಪಿಜಿಆರ್ ಸಿಂಧ್ಯಾ ಅವರು ಉದ್ಘಾಟಿಸಲಿದ್ದು, ಸಮಾರಂಭದ ಪ್ರಧಾನ ಭಾಷಣವನ್ನು ರಾಜ್ಯಸಭಾ ಸದಸ್ಯರಾದರು ಎಲ್ ಹನುಮಂತಯ್ಯ ಮಾಡಲಿದ್ದು, ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ವಿವರಿಸಿದರು.
ನಾಡು ನುಡಿಯ ವಿಷಯಗಳ ಜ್ವಲಂತ ಸಮಸ್ಯೆಗಳ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ನಾವು ಹೋರಾಟಗಳಲ್ಲಿ ಬಹಳಷ್ಟು ವಿಭಿನ್ನವಾದಂಥ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಹೆದ್ದಾರಿ ರಸ್ತೆಗಳ ವಿಚಾರಗಳಿರ್ಬೋದು, ಮೈಸೂರು ಕಾರ್ಖಾನೆ, ಕಾವೇರಿ ವಿಷು, ಜ್ವಲ ನೆಲ ಜ್ವಲ ಭಾಷೆಗಳ ವಿಚಾರ, ಗಡಿನಾಡಿನ ಸಮಸ್ಯೆಗಳ, ಜಲ ವಿವಾದಗಳ ವಿಷಯಗಳ ಬರೆ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದೆ. ಆದರೆ ಪ್ರಸ್ತುತ ಜ ಸಂದರ್ಭಗಳಲ್ಲಿ ರಾಜಕೀಯ ಬಹಳ ಅತ್ಯವಶ್ಯಕವಾಗ್ತದೆ. ಇಂತಹ ಸಂದರ್ಭದಲ್ಲಿ ನಾನು ಪಂಚಾಯತಿ ನಿಂತ್ಕೋಬೇಕು, ನಾನು ಪಿ ಎಲ್ ಡಿ ಬ್ಯಾಂಕ್ ನಿಂತ್ಕೋಬೇಕು, ನಾನು ಜಿಲ್ಲಾ ಪಂಚಾಯತಿ ನಿಂತ್ಕೋಬೇಕು, ನಾನು ತಾಲೂಕ್ ಪಂಚಾಯತಿಗೆ ಹೋಗ್ಬೇಕು ಅಂತಾರೆ ಜನ. ಆದರೆ ಆ ಕ್ಷೇತ್ರಗಳಲ್ಲಿ ಯಾವ ರೀತಿ ಇವತ್ತು ಶಾಸಕನ ಸಭೆ ಒಳಗಡೆ, ವಿಧಾನಸಭೆ ಸದನದ ಒಳಗಡೆ ಯಾವ ರೀತಿ ನಡ್ಕೋಬೇಕು ಅನ್ನೋದೇ ಕಲಿತಿಲ್ಲ. ಎಷ್ಟೋ ಜನಗಳು ರಾಜಕೀಯ ಪ್ರೇರಿತಕ್ಕೆ ಬಂದು ಒಳಗಾಗಿ ಸಾಲಗಳನ್ನು ಮಾಡಿಕೊಂಡು ಅವರ ಅವಧಿ ಮುಗಿದ ನಂತರ ಅವರ ಪರಿಸ್ಥಿತಿಗಳನ್ನು ನೋಡಿದಾಗ ಬಹಳ ಬೇಸರ ಆಗುತ್ತೆ. ಅವರ ಒತ್ತಡಗಳನ್ನು ಇಂತಹ ಸಂದರ್ಭಗಳಲ್ಲಿ ನೈಜವಾದಂತಹ ಸಾಮಾಜಿಕವಾದಂತಹ ಬದ್ಧತೆಯಿಂದ ಸಾಮಾಜಿಕವಾಗಿ ನೆಲಗಟ್ಟಿನಲ್ಲಿ ರಾಜಕೀಯ ನಿರ್ವಹಿಸಬೇಕಾಗಿರುವಂತಹ ಯುವ ನೇತಾರರುಗಳು ಇಂದು ಬೇರೆ ಬೇರೆ ಚಟಗಳಿಗೆ ಬಲಿಯಾಗ್ತಾ ಇರುವಂಥದ್ದು ಮತ್ತು ಬೇರೆ ಬೇರೆ ವಿಷಯಗಳನ್ನು ಅವರು ಹಾಕೊಳ್ತಾ ಇರುವಂಥದ್ದು ಮತ್ತು ಎಷ್ಟೋ ಆಮಿಷಗಳಿಗೆ ಒಳಗಾಗಿ ಚುನಾವಣೆಗಳಿಗೆ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡುವಂಥದ್ದು, ಇಷ್ಟೆಲ್ಲ ವಿಚಾರಗಳನ್ನು ಒಳಗೊಂಡಂತೆ ಸಮಗ್ರವಾಗಿ ಎಷ್ಟೋ ವರ್ಷಗಳ ಸುದೀರ್ಘ ಕಾಲ ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಸಚಿವರಾಗಿ ಆರು ಎಂಟು ಬಾರಿ ಸಾಧನ ವಿಧಾನ ಸದನದಲ್ಲಿ ಕೆಲಸ ಮಾಡಿದಂಥ ನಾಡು ಕಂಡ ಅತ್ಯಂತ ಶ್ರೇಷ್ಠ ರಾಜಕಾರಣಿ ಪಿ ಜಿ ಆರ್ ಸಿಂಧಿ ಅವರು ಕರೆಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಆಲೋಚನೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕನ್ನಡ ಸೇನೆ ಅವತ್ತಿನ ಕಾರ್ಯಕ್ರಮಕ್ಕೆ ಪಿ ಜಿ ಆರ್ ಸಿಂಧಿ ಅವರು ಕಾರ್ಯಕ್ರಮದ ವಿಚಾರ ಸಂಕಿರಣಕ್ಕೆ ಪ್ರಸ್ತುತ ರಾಜಕೀಯ ಯುವಕರ ಪಾತ್ರ ಎಂಬ ವಿಚಾರ ಸಂಕಿರಣ ಉದ್ಘಾಟನೆ ಮಾಡ್ತಾರೆ.
ಜೊತೆಗೆ ಸದನದಲ್ಲಿ ಲೋಕಸಭೆ ಒಳಗಡೆ ಶಾಸಕರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಸಾಹಿತಿಗಳಾಗಿ, ವಿಮರ್ಶಕರಾಗಿ ಆಗಿರುವಂಥ ಕೆಲಸ ನಿರ್ವಹಿಸ್ತಾ ಇರುವಂಥ ದಲಿತ ಕವಿ ಹನುಮಂತಯ್ಯ ಅವರು ಕಾರ್ಯಕ್ರಮದ ಪ್ರಧಾನ ಭಾಷಣವನ್ನು ಮಾಡಲಿದ್ದಾರೆ. ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷ ಆಗಿರುವಂಥ ಕೆ ಆರ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಪ್ರಸ್ತುತ ಸಂದರ್ಭಗಳಲ್ಲಿ ಸದನದಲ್ಲಿರುವಂಥ ಮಂಡ್ಯ ಕ್ಷೇತ್ರದ ರವಿಕುಮಾರ್ ಗಣಿಗ ಅವರು, ಮಾಜಿ ಪರಿಷತ್ತಿನ ಸದಸ್ಯ ಆಗಿರುವಂಥ ಕೆ ಟಿ ಶ್ರೀಕಂಠೇಗೌಡರು, ಈಗಿನ ಪರಿಷತ್ತಿನ ಸದಸ್ಯ ಆಗಿರುವಂಥ ದಿನೇಶ್ ಗೂಳಿ ಅವರು, ಮಾಜಿ ಎರಡೂ ಸದನಗಳನ್ನು ನೋಡಿದಂಥ ಎಂ ಡಿ ಲಕ್ಷ್ಮೀನಾರಾಯಣ್ ಅವರು, ಪಿ ಟಿ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ವಿಜಯಾನಂದ್ ಅವರು, ಕನ್ನಡ ಸೇನೆಯ ರಾಜ್ಯದ ಮುಖಂಡರುಗಳು ಕೂಡ ಈ ಒಂದು ಸಮಾರಂಭಕ್ಕೆ ಬರ್ತಿದ್ದಾರೆ. ಬಹಳ ವಿಸ್ತೀರ್ಣವಾಗಿ ಆ ಒಂದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾದ ಸಮಯ ಹನ್ನೊಂದು ಗಂಟೆಗೆ ಉದ್ಘಾಟನೆ ಆಗ್ತದೆ. ಎಲ್ಲ ಅತಿಥಿಗಳು ಬರ್ತಾರೆ. ಹನ್ನೊಂದು ಗಂಟೆ ಮಂಡ್ಯ ಜಿಲ್ಲೆಯ ಯುವಕರು, ಅದರಲ್ಲೂ ಈ ಒಂದು ಭಾಗದ ಇಂಟ್ರೆಸ್ಟ್ ಇರುವಂಥವ್ರು, ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಂತೂ ಯಾವ ಈಗ ಬರ್ತಾ ಇರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆ, ಪಟ್ಟಣ ಪಂಚಾಯತಿಗಳು, ಅದರ ಜೊತೆಗೆ ಪಂ ತಾಲೂಕು ಗ್ರಾಮ ಪಂಚಾಯತಿಗಳ ಚುನಾವಣೆಗಳಲ್ಲಿ ಬಹಳ ಸಕ್ರಿಯವಾಗಿ ನಿಲ್ಲುವಂಥ ಜನಗಳನ್ನು ನಾವು ನೋಡ್ತಿದ್ದೀವಿ. ಅವರು ಅಂತಹ ಸಂದರ್ಭಗಳಲ್ಲಿ ಅಂತಹ ಗೆಲುವು ಮತ್ತು ಸೋಲುಗಳು, ಚುನಾವಣೆ ನಿಲ್ಲುವ ವ್ಯಕ್ತಿಗಳು, ಆಯ್ದ ವ್ಯಕ್ತಿಗಳನ್ನು ಒಂದಷ್ಟು ಜನನ ನಾವು ಕ್ರೋಢೀಕರಿಸ್ತಾ ಇದ್ವಿ. ಇನ್ನೂರೈವತ್ತಕ್ಕೂ ಹೆಚ್ಚು ಯುವ ಮಟ್ಟದ ಜನರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕ್ರೋಢಿಸ್ ಕ್ರೋಢೀಕರಿಸುವಂಥ ಕೆಲಸವನ್ನು ಈಗಾಗಲೇ ಏಳು ತಾಲೂಕಿನಿಂದಲೂ ಕೂಡ ಇದೊಂದು ತಯಾರಿ ಆಗಿದೆ. ಬಹಳ ತುಂಬ ಸುಂದರವಾಗಿ ನಡೆಯುವಂತಹ ಈ ಒಂದು ಕಾರ್ಯಕ್ರಮ, ಅತ್ಯಂತ ಜ್ಞಾನಿಗಳ ಕೂಟವಾಗಿರುವಂಥ ಈ ವೇದಿಕೆಯ ವಿಚಾರ ಸಂಕಿರಣಕ್ಕೆ ಮಂಡ್ಯ ಜಿಲ್ಲೆಯ ಪ್ರತಿಭಾವಂತ ಯುವಕರು, ಯುವತಿಯರು ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ಸದ್ಬಳಕೆಯನ್ನು ಪಡ್ಕೋಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ, ನಿಮ್ಮೆಲ್ಲರ ಮೂಲಕ ನಾನು ಜನರಿಗೆ ಒಂದು ಪ್ರೀತಿಯಿಂದ ಯುವಕರಿಗೆ ಆಹ್ವಾನ ಕೊಡ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷರಾದ ಮಂಡಿಬೆಟ್ಟಳ್ಳಿ ಮಂಜುನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ್, ಉಪಾಧ್ಯಕ್ಷರಾದ ಯಡಗನಹಳ್ಳಿ ಮಧು, ತಾಲೂಕು ಅಧ್ಯಕ್ಷ ಸತೀಶ್ ಇತರರಿದ್ದರು.